ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ವಿನುತಾ. ಈಗ ಟೈಮ್ ಬಂದು ಹನ್ನೊಂದುವರೆ. ಕ್ಲೀನಿಂಗ್ ಸ್ಟಾರ್ಟ್ ಮಾಡೋಣ ಅಂತ ಇದ್ದೀನಿ. ಸೊ ಇವತ್ತು ಅಡುಗೆ ಮನೆದು ಕಬೋರ್ಡು ಹಾಗೂ ಚಿಮ್ನಿನ ಕ್ಲೀನ್ ಮಾಡೋಣ ಅಂತ ಇದ್ದೀನಿ. ಅದು ಡೈಲಿ ಒಂದೊಂದು ಮಾಡಿಕೊಂಡ್ರೆ ಸ್ವಲ್ಪ ಈಸಿ ಆಗುತ್ತೆ ಅಂತ. ನಾನು ಯಾವ ರೀತಿ ಚಿಮ್ನಿನ ಕ್ಲೀನ್ ಮಾಡ್ತೀನಿ ಅನ್ನೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದಕ್ಕೂ ಮುಂಚೆ ಹೊಸಬ್ರು ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ನೆಕ್ಸ್ಟ್ ವಿಡಿಯೋ ಮಾಡಿದಾಗ ನೀವು ಮಿಸ್ ಮಾಡದೆ ನೋಡ್ಬೋದು. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಇವತ್ತು ಕೆಳಗಡೆ ಇರೋ ಕಿಚನ್ ಕಬೋರ್ಡ್ನ ಕ್ಲೀನ್ ಮಾಡೋಣ ಅಂತ ಇದ್ದೀನಿ. ಕೆಳಗಡೆನೆ ಆರು ಕಬೋರ್ಡ್ ಇದೆ. ಕಿಚನ್ ಸ್ವಲ್ಪ ದೊಡ್ಡದು ನಮ್ಮ ಮನೆಯದು. ಸೊ ಈ ಥರ ಇದೆ. ನೆಕ್ಸ್ಟ್ ಇದಾದಮೇಲೆ ಚಿಮ್ನಿನ ಕ್ಲೀನ್ ಮಾಡೋಣ ಅಂತ ಇದ್ದೀನಿ. ಕಬೋರ್ಡು ಏನೂ ಇಲ್ಲ, ಒಳಗಿರೋದನ್ನೆಲ್ಲ ಈಚೆ ತೆಗ್ದು ಸ್ವಲ್ಪ ಒಳಗೆ ಪಾತ್ರೆ ಉಳೋದು ಏನಾದರೂ ಕಸ ಇದ್ದರೆ ಅದನ್ನೆಲ್ಲ ಗುಡಿಸಿ ಮತ್ತು ಲಕ್ಷ್ಮಣ ರೇಖೆನ ಬರೆದು ಅದ್ರದ್ದು ಐಟಮ್ನೆಲ್ಲ ಹಂಗೆ ಒದ್ದೆ ಬಟ್ಟೆಯಲ್ಲಿ ಒರೆಸಿ ಒಳಗಿಟ್ಬಿಡ್ತೀನಿ. ಪಾತ್ರೆ ಏನಾದರೂ ಇದ್ದರೆ ತೊಳ್ದು ಒಣಗಾಕಿ ಮತ್ತೆ ಒಳಗಿಡ್ತೀನಿ. ಇಷ್ಟು ಆಯಿತು, ಕಬೋರ್ಡೆಲ್ಲ ಆಯಿತು ಕ್ಲೀನಿಂಗು. ಆದರೆ ಜಾಸ್ತಿ ಕ್ಲಿಪ್ ಹಾಕಿಲ್ಲ ನಾನು. ಸೊ ಚಿಮಣಿದು ತೋರಿಸ್ತಾ ಇದ್ದೀನಿ ನಾನು ಯಾವ ರೀತಿ ಕ್ಲೀನ್ ಮಾಡ್ಕೋತೀನಿ ಅಂತ. ಫಸ್ಟು ನಾನು ಆ ಚಿಮ್ನಿಲಿರೋ ಆಯಿಲ್ನೆಲ್ಲ ನ್ಯೂಸ್ ಪೇಪರಲ್ಲಿ ಫಸ್ಟು ಒರೆಸ್ಕೋತೀನಿ. ಎಷ್ಟಾಗುತ್ತೋ ಅಷ್ಟು ರಿಮೂವ್ ಮಾಡ್ಕೋತೀನಿ. ಇಲ್ಲಾಂದರೆ ಸೋಪಲ್ಲಿ ಉಜ್ಜೋಕ್ಕೆ ತುಂಬಾ ಕಷ್ಟ ಆಗುತ್ತೆ. ಅದಕ್ಕೆ ಬಿಸಿನೀರಲ್ಲಿ ಕೂಡ ನೆನೆ ಹಾಕ್ಬಿಟ್ಟು ಇದು ಮಾಡ್ಬೋದು ಅಂತಾರೆ, ಬಟ್ ನಾನು ಟ್ರೈ ಮಾಡಿದ್ದೀನಿ. ಅದು ಬಿಸಿನೀರಲ್ಲಿ ಹಾಕಿ ಇದು ಮಾಡಿ ಬಾತ್ರೂಮ್ ಎಲ್ಲ ಫುಲ್ಲು ಆಯಿಲ್ ಆಗಿಬಿಡುತ್ತೆ, ಕಿಚನ್ ಎಲ್ಲ ಫುಲ್ ಆಯಿಲ್ ಆಗಿಬಿಡುತ್ತೆ. ಸೊ ಅದಕ್ಕೆ ಬೇಡ ಅಂತ ಈ ಥರ ಮಾಡ್ತಾಯಿದ್ದೀನಿ. ಸೊ ನಿಮಗೂ ಇಷ್ಟ ಆದರೆ ನೀವು ಕೂಡ ಇದೇ ರೀತಿ ಮಾಡ್ಕೋಬೋದು. ನಾನು ಫಸ್ಟು ಎಲ್ಲ ಆಯಿಲ್ನೂ ನ್ಯೂಸ್ ಪೇಪರಲ್ಲಿ ಚೆನ್ನಾಗಿ ರಿಮೂವ್ ಮಾಡ್ಕೋತೀನಿ. ಎಷ್ಟಾಗುತ್ತೋ ಅಷ್ಟು ರಿಮೂವ್ ಮಾಡ್ಕೋತೀನಿ. ಇದ್ರ ಒಳಗಡೆನೆ ಎಲ್ಲ ಆಯಿಲು ಕಲೆಕ್ಟ್ ಆಗೋದು. ಇಲ್ಲಿಂದ ಫುಲ್ಲು ಆಯಿಲು ಅದು ತೋರಿಸಿದ್ನಲ್ಲ ಅದ್ರೊಳಗೆ ಹೋಗಿ ಇರುತ್ತೆ. ನೋಡ್ಬೋದು ತುಂಬ ಆಯಿಲ್ ಎಷ್ಟಿದೆ ಅಂತ. ನಾನು ಜಸ್ಟ್ ಕ್ಲೀನ್ ಮಾಡಿ ಒಂದು ತಿಂಗಳಾಗಿದೆ ಅಷ್ಟೇ. ಆಗಲೇ ನೋಡಿ ಎಷ್ಟು ಆಯಿಲ್ ಹೋಗಿ ಸೇರಿಕೊಂಡಿದೆ ಅಂತ. ಇದಂತೂ ಒಂದೆರಡು ತಿಂಗಳು ಬಿಟ್ಬಿಟ್ರಂತೂ ಕ್ಲೀನೇ ಮಾಡೋಕ್ಕಾಗೋದಿಲ್ಲ. ನೋಡಿ ಇಷ್ಟು ಆಯಿಲ್ ಇತ್ತು ಅಲ್ಲಿ, ಎಲ್ಲ ನ್ಯೂಸ್ ಪೇಪರಲ್ಲಿ ಇದು ಮಾಡ್ಕೊಂಡಿದ್ದೀನಿ.
ಇಲ್ಲಾಂದರೆ ಸೋಪಲ್ಲಿ ಉಜ್ಜೋಕ್ಕೆ ತುಂಬಾ ಕಷ್ಟ ಆಗಿಬಿಡುತ್ತೆ. ಅಲ್ಲಿ ನೋಡಿ, ಸ್ವಲ್ಪ ಗಟ್ಟಿಗೆ ಆಯಿಲ್ ಗಟ್ಟಿಯಾಗಿ ಕೂತಿದೆ. ಚಿಮಣಿಲಿ ಹೀಟಿಂಗ್ ಆಪ್ಷನ್ ಇದೆ, ಅದನ್ನು ಕೊಟ್ಟರೆ ಒಂದು ಟೆನ್ ಸೆಕೆಂಡು ಅದು ಹೀಟ್ ಆಗುತ್ತೆ. ಆಮೇಲಿಂದ ಆಯಿಲೆಲ್ಲ ಸ್ವಲ್ಪ ಜಿನ್ಗಿರುತ್ತೆ, ಅದನ್ನು ನೀಟಾಗಿ ನ್ಯೂಸ್ ಪೇಪರಲ್ಲಿ ಒರೆಸ್ಕೋಬೋದು. ಪಾತ್ರೆ ತೊಳೆಯೋದು ಬ್ರಷ್ಷು ಹಳೇದಾಗಿರುತ್ತಲ್ಲ, ಅದನ್ನೇ ಫಸ್ಟ್ ಯೂಸ್ ಮಾಡ್ತೀನಿ ನಾನು, ಯಾಕಂದರೆ ಆಯಿಲ್ ಆಗಿಬಿಡುತ್ತೆ ಫುಲ್ಲು. ನಾರ್ಮಲ್ ವಿಮ್ ಸೋಪ್ನೇ ಯೂಸ್ ಮಾಡ್ತಾಯಿದ್ದೀನಿ. ಫಸ್ಟು ನಾನು ಏನು ಮಾಡ್ತೀನಿ ಅಂತ ಅಂದರೆ ಫುಲ್ಲು ಸೋಪ್ನೆಲ್ಲ ಹಚ್ಚಿ ಒಂದು ಸ್ವಲ್ಪ ಹೊತ್ತು ನೆನೆಯೋಕ್ಕೆ ಬಿಟ್ಬಿಡ್ತೀನಿ. ಆಮೇಲಿಂದ ವಾಶ್ ಮಾಡಿದ್ರೆ ಸ್ವಲ್ಪ ಈಸಿ ಆಗುತ್ತೆ. ತಕ್ಷಣವೇ ಉಜ್ಜಕ್ಕೆ ಹೋದರೆ ತುಂಬಾ ಕಷ್ಟ ಆಗುತ್ತೆ, ಅದು ರಿಮೂವ್ ಆಗೋದೇ ಇಲ್ಲ. ನೋಡ್ಬೋದು, ಈ ಥರ ಸೈಡ್ ಸೈಡ್ ಗ್ಯಾಪ್ ಗ್ಯಾಪಲ್ಲೆಲ್ಲ ಆಯಿಲ್ ಕೂತಿದೆ. ಅದನ್ನು ನಾನು ಒಂದು ಟೂತ್ ಬ್ರಷ್ ಇಟ್ಕೊಂಡಿದ್ದೀನಿ, ಅದರಿಂದ ನಾನು ಆ ಗ್ಯಾಪಲ್ಲಿರೋ ಆಯಿಲ್ನೆಲ್ಲ ರಿಮೂವ್ ಮಾಡ್ಕೋತೀನಿ. ಆವಾಗ ತುಂಬಾ ಈಸಿ ಆಗುತ್ತೆ. ಇಲ್ಲಾಂದರೆ ಬ್ರ ಪಾತ್ರೆ ಉಜ್ಜೋ ಸ್ಕ್ರಬ್ಬಲ್ಲಿ ಕ್ಲೀನ್ ಮಾಡಿದ್ರೆ ಗ್ಯಾಪಲ್ಲಿರೋ ಆಯಿಲೆಲ್ಲ ಹೋಗೋದಿಲ್ಲ. ಅದಕ್ಕೆ ಈ ಥರ ಟೂತ್ ಬ್ರಷಲ್ಲಿ ನಾನು ಆ ಗ್ಯಾಪಲ್ಲಿರೋ ಆಯಿಲ್ನೆಲ್ಲ ರಿಮೂವ್ ಮಾಡ್ಕೋತೀನಿ. ನಿಮ್ಮ ಮನೇಲೂ ಇದೇ ಥರ ಚಿಮ್ನಿ ಏನಾದರೂ ಇದ್ದರೆ ನೀವು ಕೂಡ ಈ ಥರ ಫಾಲೋ ಮಾಡಿ, ಈಸಿ ಆಗುತ್ತೆ. ನೆಕ್ಸ್ಟು ಫುಲ್ಲು ಎಲ್ಲ ಟೂತ್ ಬ್ರಷಲ್ಲಿ ಹಿಂದ್ಗಡೆನೂ ಒಂದ್ಸಲ ನಾನು ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಲೆವೆನ್ ತರ್ಟಿಗೆ ಸ್ಟಾರ್ಟ್ ಮಾಡಿದ್ದು ನಾನು, ಆಗಲೇ ಟ್ವೆಲ್ ಟೆನ್ ಆಗೋಯ್ತು. ಸೊ ನನ್ನ ಮಗಳನ್ನ ಕರ್ಕೊಬರೋ ಟೈಮ್ ಆಯಿತು, ಸ್ಕೂಲಿಗೆ ಹೋಗಬೇಕು ಈಗ. ನಾನು ಅವಳನ್ನ ಕರ್ಕೊಂಡು ಬರ್ತೀನಿ, ಆಮೇಲಿಂದ ನಾನು ಕ್ಲೀನಿಂಗ್ನ ಸ್ಟಾರ್ಟ್ ಮಾಡ್ತೀನಿ. ಕೈಯೆಲ್ಲ ಎಣ್ಣೆ ಇತ್ತಲ್ವ, ಜುಟ್ಟು ಹಾಕೊಳ್ಳೋಕ್ಕೂ ಕೂಡ ಆಗ್ತಾ ಇರಲಿಲ್ಲ, ಅಂಟಂಟ್ತಾ ಇತ್ತು ಕೂದಲೆಲ್ಲ. ಟೈಮ್ ಆಯಿತು ಈಗ. ಸೊ ಮಕ್ಕಳನ್ನ ಸ್ಕೂಲಿಂದ ಕರ್ಕೊಂಡು ಬರಬೇಕು. ಸ್ಕೂಲಿಂದ ಕರ್ಕೊಬಂದೆ. ಬೆಳಗ್ಗೆ ಟಿಫನ್ ಶಾವಿಗೆ ಉಪ್ಪಿಟ್ಟು ಮಾಡಿದ್ದೆ. ಸೊ ರೈಸು ಸಾಂಬಾರು ಕೂಡ ರೆಡಿ ಇದೆ. ತಿನ್ನು ಅಂದರೆ ತಿನ್ನೋದಿಲ್ಲ, ಅದಕ್ಕೇ ಅವಳಿಗೆ ಸ್ವಲ್ಪ ಹೊಟ್ಟೆಗೆ ಏನಾದರೂ ಕೊಟ್ಬಿಟ್ಟು ಆಮೇಲಿಂದ ನಾನು ಕ್ಲೀನಿಂಗ್ನ ಸ್ಟಾರ್ಟ್ ಮಾಡ್ತೀನಿ. ಶಾವಿಗೆ ಉಪ್ಪಿಟ್ಟು ಗೊಂಬೆ ನೋಡ್ಕೊಂಡು ಶಾವಿಗೆ ಉಪ್ಪಿಟ್ಟನ್ನ ತಿನ್ಕೊಂಡು ಇರ್ತಾಳೆ. ಅಷ್ಟೊತ್ತಲ್ಲಿ ನಾನು ಕ್ಲೀನಿಂಗ್ ಮುಗಿಸ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ. ಇದೆರಡುವೆ ಇದ್ರದ್ದು ಸ್ಕ್ರೂ ಅದು. ನೆಕ್ಸ್ಟು ಇದನ್ನು ಕ್ಲೀನ್ ಮಾಡಬೇಕು ನಾನು. ಈಗ ಆಗಲೇ ಆಲ್ರೆಡಿ ಒನ್ ಓ ಕ್ಲಾಕ್ ಆಗಿಬಿಟ್ಟಿದೆ. ಸೊ ಅದಕ್ಕೆ ನಾನು ಫಸ್ಟ್ ಏನು ಮಾಡ್ತೀನಿ ಅಂದರೆ ಇದಕ್ಕೂ ಸೇಮ್ ಪ್ರೊಸೀಜರು, ಸೋಪನ್ನೆಲ್ಲ ಚೆನ್ನಾಗಿ ಎಲ್ಲ ಕಡೆ ಹಾಕಿ ನೆನೆಯೋಕ್ಕೆ ಅದನ್ನು ಕೂಡ ಹಂಗೆ ಬಿಟ್ಬಿಡ್ತೀನಿ ಸ್ವಲ್ಪ ಆಗಲಿ ಅಂತ. ಈಗ ನಾನು ಮುದ್ದೆ ಮಾಡಬೇಕು, ನಮ್ಮ ಮಾವನವ್ರಿಗೆ ಊಟದ ಟೈಮ್ ಆಯಿತು. ಸೊ ಮುದ್ದೆ ಮಾಡಿ ಅಡುಗೆ ಮಾಡಿ ಆಮೇಲಿಂದ ಕ್ಲೀನಿಂಗ್ನ ಸ್ಟಾರ್ಟ್ ಮಾಡ್ತೀನಿ. ಮತ್ತೆ ಈಗ ಮುದ್ದೆಗೆ ಇಡ್ತಾ ಇದ್ದೀನಿ. ಬೆಳಗ್ಗೆನೆ ಸಾಂಬಾರು ಮಾಡಿದೆ, ಅವರೆಕಾಳು ಸಾಂಬಾರು ಮಾಡಿದೆ. ಸೊ ಬೆಳಗ್ಗೆನೆ ಡ್ಯೂಟಿಗೆ ಹೋಗೋರು ಊಟದ ಬಾಕ್ಸ್ ತಗೊಂಡೋಗ್ತಾರೆ, ಅದಕ್ಕೆ ಅವರೆಕಾಳು ಸಾಂಬಾರು ಹಾಗೂ ಬಾಳೆ ದಿಂಡಿನ ಪಲ್ಯ ಕೂಡ ಮಾಡಿ ರೈಸ್ ಮಾಡಿದೆ. ಬಾಕ್ಸಿಗೆ ಊಟಕ್ಕೆ ತಗೊಂಡೋದ್ರು. ತಿಂಡಿಗೆ ಶಾವಿಗೆ ಉಪ್ಪಿಟ್ಟು ಕೊಟ್ಟಿದ್ದೆ. ಈಗ ಮುದ್ದೆ ಮತ್ತು ಬಿಸಿ ಬಿಸಿ ರೈಸ್ನ ಮಾಡ್ಕೋತೀವಿ ಮಧ್ಯಾಹ್ನಕ್ಕೆ. ನಮ್ಮ ಮಾವನವ್ರಿಗೆ ಮುದ್ದೆ ಅಂತೂ ಇರಲೇಬೇಕು, ಡೈಲಿ ಮುದ್ದೆ ಮಾಡೇ ಮಾಡ್ತೀನಿ ನಾನಂತೂ ಮನೇಲಿ. ನೀವು ಯಾರಾದರೂ ಮುದ್ದೆ ಲೈಕ್ ಮಾಡ್ತೀರಾ? ಕಮೆಂಟ್ ಮಾಡಿ ಹೇಳಿ ನನಗೆ. ನಾನು ಸ್ವಲ್ಪ ನೀರಿಗೆ ಹಸಿಟ್ಟು ಹಾಕಿ ಗಂಜಿ ಥರ ಮಾಡಿಕೊಂಡು ಆಮೇಲಿಂದ ಅದು ಉಕ್ಕಬೇಕಾದ್ರೆ ಸ್ವಲ್ಪ ಹಸಿಟ್ಟು ಹಾಕ್ತೀನಿ. ಆಮೇಲಿಂದ ಅದರಿಂದ ಬರೋ ಗಂಜಿನ ಬಸ್ಕೋತೀನಿ. ಆಮೇಲೆ ಸ್ವಲ್ಪ ಹೊತ್ತು ಒಂದು ಐದು ನಿಮಿಷ ಅದನ್ನು ಬೇಯೋಕ್ಕೆ ಬಿಡ್ತೀನಿ, ಕುದಿಯೋಕ್ಕೆ ಬಿಡ್ತೀನಿ ಅಷ್ಟೇ. ಆಮೇಲಿಂದ ಸ್ವಲ್ಪ ಸಾಲ್ಟ್ ಹಾಕ್ಬಿಟ್ಟು ತಿರುವಿದ್ರೆ ಮುದ್ದೆ ರೆಡಿ. ಈ ಥರ ಮಾಡೋದ್ರಿಂದ ಬೇಗ ಮುದ್ದೆ ಆಗುತ್ತೆ ಹಾಗೂ ಜಾಸ್ತಿ ಟೈಮು ತಗೊಳ್ಳೋದಿಲ್ಲ, ಮತ್ತು ತುಂಬ ಪಾತ್ರೆಗೆ ಅಂಟ್ಕೊಳ್ಳೋದು ಕೂಡ ಕಮ್ಮಿ. ಕಲ್ಲುಪ್ಪು ಹಾಕ್ತೀನಿ, ಯಾಕಂದರೆ ತಿರುಗ್ಬೇಕಾದ್ರೆ ಗಂಟ ಗಂಟು ಆಗಬಾರ್ದು ಅಂತ. ಗಂಟ ಸಾಲ್ಟ್ ಹಾಕೊಳ್ಳೋದೇ ಗಂಟಿ, ಸಣ್ಣ ಸಣ್ಣ ಗಂಟಿದ್ರು ಹೋಗಲಿ ಅಂತ. ನೆಕ್ಸ್ಟ್ ಒಂದು ತಟ್ಟೆಗೆ ನೀರು ಹಾಕ್ಕೊಂಡು ತಿರುವಿರೋ ಮುದ್ದೆನ ತಟ್ಟೆಗೆ ಹಾಕ್ಕೊಂಡು ಹಾಗೆ ಒದ್ದೆಕಾಯಿ ಮಾಡಿಕೊಂಡು ಮುದ್ದೆನ ಕಟ್ಕೋತೀನಿ. ಡೈಲಿ ನಾನು ಎರಡು ಮುದ್ದೆ ಮಾಡ್ತೀನಿ, ನಮ್ಮ ಮಾವನವ್ರಿಗೊಂದು ಹಾಗೆ ನಮ್ಮ ಅತ್ತೆಗೂ ನನಗೂ ಸ್ವಲ್ಪ ಸ್ವಲ್ಪ ಎರಡು ಮುದ್ದೆ ಡೈಲಿ ಮಾಡ್ಕೋತೀವಿ. ಈ ಥರ ಮಾಡೋದ್ರಿಂದ ಪಾತ್ರೆಗೂ ಕೂಡ ಜಾಸ್ತಿ ಮುದ್ದೆ ಅಂಟೋದಿಲ್ಲ, ನೋಡ್ಬೋದು ನೀವೇ. ಇದಾದಮೇಲೆ ನಾನು ನೆಕ್ಸ್ಟು ಚಿಮ್ನಿಗೆ ಸೋಪೆಲ್ಲ ಹಾಕಿದ್ದೀನಲ್ಲ, ಅದನ್ನೆಲ್ಲ ಒಂದ್ಸಲಿ ಬ್ರಷಲ್ಲಿ ಉಜ್ಕೊಂಡು ಒದ್ದೆ ಬಟ್ಟೆಯಲ್ಲಿ ಕ್ಲೀನ್ ಮಾಡಿಕೊಂಡೆ. ನೋಡಿ ಎಷ್ಟು ಚೆನ್ನಾಗಿ ಕ್ಲೀನಾಗಿದೆ. ಸೊ ಎರಡು ತಿಂಗಳು ತನಕ ಬಿಟ್ಬಿಟ್ರೆ ತುಂಬಾ ಕಷ್ಟ ಆಗಿಬಿಡುತ್ತೆ. ಅದಕ್ಕೆ ತಿಂಗ್ಳಿಗೆ ಒಂದ್ಸಲಿನಾದರೂ ನಾನು ಕ್ಲೀನ್ ಮಾಡ್ಕೋತಾನೆ ಇರ್ತೀನಿ. ಚಿಮ್ನಿ ನಾವು ಯಾಕೆ ಯೂಸ್ ಮಾಡ್ತಾ ಇದ್ದೀವಿ ಅಂತ ಅಂದರೆ, ಮುಂಚೆ ಒಗ್ಗರಣೆ ಎಲ್ಲ ಹಾಕ್ಬೇಕಾದ್ರೆ ಎಲ್ಲ ಆಯಿಲು ಹೋಗಿ ಕಿಟಕಿ ಕಂಬಿಗಳ ಮೇಲೆ ಆಯಿಲೆಲ್ಲ ಕುತ್ಕೋತಾ ಇತ್ತು, ಪಾತ್ರೆ ಮೇಲೆಲ್ಲ ತುಂಬಾ ಆಯಿಲ್ ಕುತ್ಕೋತಾ ಇತ್ತು. ಸೊ ಅದಕ್ಕೆ ಇದನ್ನು ಹಾಕ್ಸಿದ್ವಿ. ಇದು ಹಾಕ್ಸ್ದಾಗಿಂದ ಸ್ವಲ್ಪ ಎಲ್ಲ ಪಾತ್ರೆಗೆ ಹೋಗೋದು, ಕಿಟಕಿ ಮೇಲೆ ಹೋಗೋದು, ಆಯಿಲೆಲ್ಲ ಕಮ್ಮಿ ಆಗಿದೆ. ಅದಕ್ಕೆ ಇದು ತುಂಬಾ ಯೂಸ್ಫುಲ್ ಆಗುತ್ತೆ, ಮನೆಯೂ ಕೂಡ ಕ್ಲೀನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ. ನಿಮಗೂ ಇಷ್ಟ ಆದರೆ ಈ ಟಿಪ್ಸ್ನ ಫಾಲೋ ಮಾಡಿ. ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ, ಹಾಗೂ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ.
ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಬಾಯ್.